ಹಾಯ್, ಹಲೋ, ನಮಸ್ಕಾರ, welcome or welcome back to my YouTube channel. Laddu.
ಆಗಿಲ್ಲ ಸುಷ್ಮಿ, ಪ್ರಾಮಿಸ್ ಬಿಡಲೇ.
ಏ, ಅದು ಹೇರ್ ಪ್ಯಾಕ್ ಹಾಕಿರೋದು, ಅದು ಗೊತ್ತಾಗುತ್ತೆ ಬಿಡು.
ಅಮ್ಮ, ಎಷ್ಟು ಕರ್ರ ಕಾಣ್ತಾ ಇದೀನಿ ಗೊತ್ತೇನ್? ಬೇಡ ನನ್ಗೆ.
ಇರೋದೇ ಕರ್ರ ಕಾಣೋದೇನು? ಏನೇ ಬೇಗ. ಏ, ಆಫ್ ಮಾಡಿ ಸುಷ್ಮಾ, ಅದೊಂದು ನಿಮಿಷ. ನನ್ನ ಅದನ್ನ ಹಾಕೋದೆ ನಾನು. ಅವ್ಳ ಮುಖ ಮುಚ್ಕೊಂಡ್ರು ಪರವಾಗಿಲ್ಲ, ನಾನು ಇದು ವಿಡಿಯೋ ಹಾಕೋದೆ.
ಡ್ಯಾಂಡ್ರಫ್ ಜಾಸ್ತಿ ಆಗಿತ್ತು, ಅದಕ್ಕೆ ಟ್ರೀಟ್ಮೆಂಟ್ ಮನೇಲೇ ಮಾಡ್ಕೊಂಡಿರೋದು.
ಅದು ಹೇರ್ ಪ್ಯಾಕ್ ಹಾಕಿದ್ರೆ ಅದಕ್ಕೆ ಫೇಸ್ ತರ ಕಾಣ್ತಿದೆ. ಸೊ what, ಅದನ್ನ ಕೈ ತೆಗಿ, ಏನಿದೆ ಇರೋದು ಇದ್ದಂಗೆ ತೋರ್ಸೋದ್ರಲ್ಲಿ.
ನಿನ್ ತರ್ಸ್ಕೋ, ನಂದೇನಕ್ಕ?
ಅಲ್ಲ, ಈಗ ಸಹ ನಾನು ಹೇರ್ ಪ್ಯಾಕ್ ಹಾಕೊಂಡಿದ್ದೀನಪ್ಪ, ಹಾಗಂತ ನಾನೇ ರೆಡಿ ಆಗ್ಬಿಟ್ಟೆ ಬಂದು
ನೀನ್ ಎಷ್ಟು ಕಲರ್ ಇದೆ, ನಾನು ಎಷ್ಟು ಕಲರ್ ಇದೆ ನೋಡ್ ಸ್ವಲ್ಪ. ಕಲರ್ ಜಾಸ್ತಿ ಮುಖ್ಯ ಆಮೇಲೆ.
ಏನು ಮಾಡೋಕ್ಕಾಗಲ್ಲ. ಸೊ ನೀನು ನಮ್ಮ ಅಪ್ಪನ ಥರ, ನಾನು ನಮ್ಮ ಅಮ್ಮನ ಥರ ಕಲರು.
ಸದ್ಯಕ್ಕೆ ಇವಾಗ ವಿಡಿಯೋ ಆಫ್ ಮಾಡಿದ್ರೆ ಸ್ವಲ್ಪ ಸಮಾಧಾನ.
ಪರವಾಗಿಲ್ಲ ಗಾಯ್ಸ್, ಅವ್ರಿಗೆ ಮುರ್ಕೊಂಡ್ರೆ ನನಗೆ ಮಾಡ್ತಾನೇ ಇರ್ತೀನಿ ಇನ್ನು ವಿಡಿಯೋ. ಅದೆಷ್ಟೊತ್ತು ಇಟ್ಕೊಂತ ಇಟ್ಕ ಕೈ.
ಹೋಗ್ಬಿಟ್ಟು ಮಾಡ್ಬೇಕಾಗಿ.
ಸ್ವಲ್ಪ ಮೆಹಂದಿ ಸೊಪ್ಪು, ಆಮೇಲೆ ಸ್ವಲ್ಪ ಏನದು
ಸೀಕ್ರೆಟ್.
ಆ ಸೀಕ್ರೆಟ್ ಎಲ್ಲ ಎಂಥದ್ದು ಇಲ್ಲ ಗೈಸ್. ಮೆಹಂದಿ ಸೊಪ್ಪು, ಆಮೇಲೆ ದಾಸವಾಳದೆಲೆ, ಬೇವಿನ ಸೊಪ್ಪು, ಅಲೋವೆರಾ ಹಾಕಿ ರುಬ್ಬಿ ಹಾಕೊಂಡೋದು ಹೇರ್ ಪ್ಯಾಕ್ಸ್.
ದಾಸವಾಳದೆಲೆ.
ಅವಳೇನು ಹಾಕೊಂಡಿಲ್ಲ, ನಮ್ಮಮ್ಮ ಇಬ್ರಿಗೂ ಹಾಕಿರೋದು.
ನಮ್ಮ ಮಕ್ಳ ಹತ್ರ ನಾನು.
ಆರತಿ ಹಚ್ಚಿರೋ ಕಳ್ ಮನ್ಷಂಗೆ. ಅಕ್ಕ, ಹೇಳಕ್ಕ, ಏನ್ ಸೀಕ್ರೆಟ್?
ಸಾಕು ಬಿಡು ಸುಷ್ಮಿ, ಅವನಂತೆ ಮಾಡು.
ಯಾರು ಇನ್ನೂ ರೆಡಿ ಆಗಿಲ್ಲ ನಾವು ಅಕ್ಕ.
ನೈಟಿ ಕಲರ್ ನಂದು ಎರಡು ಒಂದೇ ಕಲರೇ ಆಯ್ತು.
ಮಾತಾಡ್ದೆ ನೋಡ, ನಾ ಹಾಕಿ ಹಾಕ್ತೀನಿ, ನೀನ್ ಏನಾರು ಮಾಡ್ಕೊಳ್ಳೆ.
ದೇವರನ್ನೆಗೂ ನೋಡು. ಈ ತರ ಹಿಂಸೆ ಕೊಡಬಾರ್ದು ಜನನಿಕ.
ಇದೇ ಮಜಾ, ಇದೇ ಖುಷಿ ನೋಡ್ಮಾ.
ಎಲ್ಲಿ ಬಿಟ್ರಂದ್ರು? ಅವ ಎಷ್ಟ್ ಕರ್ರ ಕಾಣ್ತಾ ಇದೀನಿ ನೋಡ್ ಬಾಲ್, ಸ್ವಲ್ಪ ಎಫೆಕ್ಟ್ ಏನಾದ್ರು ಆಗ್ತಾಳೇನೋ.
ಏನೇನ್ ಹಾಕಿ ಒಂಚೂರ?
ಏನು ಮಾಡಲ್ಲ ಅವಳು.
ಅಕ್ಕ, ಸ್ವಲ್ಪ ಮಿಕ್ಕಿದೆಲ್ಲ ನೀನು ತಿನ್ಕೊಂಬಿಡೋದ ನೋಡು. ಆವಾಗಲೇ ತಿಂದಿದ್ಯಾ ಒಂದ್ಸತಿ, ಇವಾಗ ಇನ್ನೊಂದ್ಸತಿ.
ವೇಸ್ಟ್ ಆಗ್ತಿದೆ ಅಂತ.
ಇಲ್ಲಿ ತಗೋ ತಗೋ, ಎನರ್ಜಿ ತಗೋ. ಬೆಳಗಾಗೋಳೆ ಅಕ್ಕ. ಅಕ್ಕ, ಏನಕ್ಕೋ ನೀನ್ ತಿಂತಾರದು?
ಬಜ್ಜಿ.
ಎಲ್ಲಿಂದ ಅಕ್ಕ?
ಅಲ್ಲಿ ಯಾರೋ ದಾನ ಕೊಡ್ತಾ ಇದ್ರು.
ಯಾ, ಅದೆಲ್ಲ ಗೊತ್ತು ಬಿಡಕ್ಕ, ನೀನ್ ಅಲ್ಲೆಲ್ಲ ಮುಂದಾಗೇನೋ ಇರ್ತೀಯ ಅಂತ. ದಾನ ಭಿಕ್ಷೆ ಏನಾನ ಇದ್ರೆ ನೀವು ಮುಂದೆ. ಚೆನ್ನಾಗೈತೆ ಅಕ್ಕ, ಕ್ಲೋಸ್ ಅಪ್ ತುಂಬಾ ಚೆನ್ನಾಗಿ ಕಾಣ್ತಾ ಇದೆಯಾ ಅಕ್ಕ. ನಿಮ್ ಹೇರ್ ಸೀಕ್ರೆಟ್ ಹೇಳಕ್ಕೋ.
ಮುಂದಕ್ಕೊಂದಿನ ಹೇಳ್ತೀನಿ.
ಏಯ್, ತಿನ್ಸು. ಆ
ನೀರ್ ಕುಡಿ, ಆಯ್ತು ಹೋಗ್ಬೇಡ.
ಬಾಯ್ಕೊಂಡು ತಿನ್ಸ್ತಾವನ.
ಆಯ್ತು ಹೋಗ್ಬೇಡ, ನೀರ್ ಕುಡಿ.
ಅದು ತಿನ್ಬಿಡು, ಆಮೇಲೆ ತಿನ್ಸು.
ಲಡ್ಡು ಅಮ್ಮಕ್ಕ ಚಿಕ್ಕ ಅಮ್ಮಕ್ಕ.
ಅಮ್ಮ ಅಮ್ಮ ಚಿಕ್ಕಿ.
ಅಮ್ಮ ಚಿನ್ನಿ.
ಆ ಚಿಕ್ಕಿ ಆ ಚಿಕ್ಕಿ ಆ ಚಿಕ್ಕಿ ಆ ಚಿಕ್ಕಿ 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 ಚಿಕ್ಕಿ.
ಅಮ್ಮ ಚಿನ್ನಿ. ಯಾರಿಗೂ ಕೊಡಲ್ಲ ಹೋಗ್ರಿ.
ನಿನ್ನ ಪ್ರಾಣಿ ಬನ್ನು ಅಂತ ಬಿದ್ದು ಹೋಗ್ತಾನೆ. ಚಿಕ್ಕಿ.
ಯಾರಿಗೂ ಕೊಡಲ್ಲ ಹೋಗ್ರಿ.
ನಿನ್ನ ಪ್ರಾಣಿ ಬನ್ನು ಅಂತ ಬಿದ್ದು ಹೋಗ್ತಾನೆ. ಅವಾಗಲೇ ಅಂದ್ರೆ ಹಾಕಿದಲ್ಲ ಪಾಪ.
ಪ್ಲೀಸ್, ಅದ್ ಹಾಕ್ಬೇಡ. ಇದ್ ಬೇಕಾದ್ರೆ ಹಾಕ್ಕೊಡ್ತೀನಿ
ಅವರೆಲ್ಲ ನೋಡ್ಬಿಟ್ಟು ಅವ್ರ ಪಾಪ ಏನ್ ಮಾಡೋದು ಆಗಲ್ಲ ಬಿಡು.
ಅಮ್ಮಕ್ಕ ಅದಕ್ಕೆ ಬಣ್ಣ ಓಡ್ಬಾ.
ನೋಡಿ ಗೈಸ್, ನಾನು ಇನ್ನೂ ತಲೆ ಸ್ನಾನನೇ ಮಾಡಿಲ್ಲ.
ಓಡ್ಬಾ ಓಡ್.
ಅವಾಗ್ಲೇ ಇಷ್ಟು ವೈಲ್ಡ್ ಕಾಣ್ತಾ ಇದೀನಿ, ಇಷ್ಟು ವೈಟ್ ಆಗಿ ಕಾಣ್ತಿದೀನಿ. ನಮ್ಮ ಅಕ್ಕ ಸ್ನಾನ ಮಾಡಿ ಕೂಡ ಎಷ್ಟು ಕರ್ಗಳು.
ನಮ್ದು Natural colour.
ಹಂಗಾರೆ ನಾನು ಮೆತ್ಕೊಂಡಿದ್ದಿಲ್ಲ, ಕಲರ್ ಪೇಂಟ್ ಮಾಡ್ಕೊಂಡಿದ್ದೀನ. ಪಾಪ ಎಲ್ಲ ಕೇಳ್ತಾರೆ ಇವ್ರ ಅತ್ತೆ ಬಗ್ಗೆ. ಹೇಳಮ್ಮ ನಿಮ್ಮ ಅತ್ತೆ ಬಗ್ಗೆ. ರೋಸ್ಟ್ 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 ಜಾಸ್ತಿ ಬೇಡ.
ರೋಸ್ಟ್ ಸಾಕಾ? ವೆಂಕಟರಮಣ ಸ್ವಾಮಿ ಗೋವಿಂದ, ನಿಜಾನೇ ಅದು.
ಯಾರು?
ನಮ್ಮ ಅತ್ತೆ ಮಾವ.
ಎಲ್ಲ ಕೇಳ್ತಾರೆ ನೀವಿಬ್ರು ಏನಾಗ್ಬೇಕು ಏನಾಗ್ಬೇಕು ಏನಾಗ್ಬೇಕಂತ. ಮನೆ ಕ್ಲಾರಿಟಿ ವಿಡಿಯೋ ಹಾಕಿದ್ರು ಸಹ ಮತ್ತೆ ಕಮೆಂಟ್ ಮಾಡಿ, ಮತ್ತೆ ಮೆಸೇಜ್ ಮಾಡಿ ಎಲ್ಲ ಕೇಳ್ತಾರೆ. ನಾವಿಬ್ರು ಅಕ್ಕ ತಂಗಿ ಆಗ್ಬೇಕು. ಆಮೇಲೆ ಅದು ಇವ್ರ ಅತ್ತೆ ಬಗ್ಗೆ ಎಲ್ಲ ಕೇಳ್ತಾರೆ. ಇವ್ರ ಅತ್ತೆ ಏನು ಅನ್ನಲ್ವಾ ನಾವಿಬ್ರು ವಿಡಿಯೋ ಮಾಡೋದಕ್ಕೆ ಅಂತ. ಅವ್ರ ಅತ್ತೆ ಮಾವ ಇದ್ರೆ ತಾನೇ ಹೇಳಕ್ಕೆ.
ಬೈ ನೋಡುತ್ತಂದ್ರೆ
ಎಗರ್ಕೊಂಬಿಟ್ಟವ್ರ ಇದ್ದ ಸೊಸೆ ಬರ್ತಾರಂತ ಅವ್ರಿಗೆ ಮುಂಚೆನೆ ಗೊತ್ತಾಗ್ಬಿಟ್ಟಿತ್ತು. ಅದಕ್ಕೆ ಅವ್ರು ಎಗರ್ಕೊಂಬಿಟ್ಟವ್ರು ಮುಂಚೆನೆ.
ಎಲ್ಲಾರು ಕರ್ಕೊಂಡು ಹೋಗ್ ಪಾನಿಪುರಿ ಬೇಲ್ಪುರಿ
ಯಾವಾಗ ತಿನ್ನೋದೊಂದಿದ್ರೆ ಸಾಕು.
ತಿಂದು ತಿಂದು ಸಾಯ್ತಾ ಇರ್ಬೇಕು, ಸಾಯೋರ್ಗು ತಿಂತಾನೆ ಇರ್ಬೇಕು. ಸತ್ರು ಕೂಡ ತಿಂದೇ ಸಾಯ್ಬೇಕು, ಅದು ನಾನ್ ವೆಜ್ ತಿಂದು ಸಾಯ್ಬೇಕು.
ಅವರೆಲ್ಲ ಕೇಳ್ತಾರೆ ಪಾಪ ರಂಜು ಅಕ್ಕದು ಹೇರ್ ಸೀಕ್ರೆಟ್ ಮತ್ತೆ ಸ್ಕಿನ್ ಸೀಕ್ರೆಟ್ ಹೇಳಿ ಅಂತ. ಹೇಳಕ್ಕೋ ನಿನ್ ಹೇರ್ ಸೀಕ್ರೆಟ್?
ಏನೂ ಇಲ್ಲ.
ಗುಂಗುರ್ ಕೂದಲು ಸೀಕ್ರೆಟ್. ಇನ್ನೊಂದು, ನಾನು ನಮ್ಮ ಅಕ್ಕ ಇಬ್ರು ಜಿಮ್ಗೆ ಜಾಯಿನ್ ಆಗ್ತಾ ಇದ್ದೀವಿ.
ಅದೆಲ್ಲ ಸ್ವಲ್ಪ ವರ್ಕೌಟ್ ಎಲ್ಲ ಮಾಡಿದ್ಮೇಲೆ ಹೇಳ್ಬೇಕು. ಇವಾಗ ಹೇಳಿದ್ರೆ ದೇವರಣೆ ವರ್ಕ್ ಆಗಲ್ಲ.
ನಾನು ಫಸ್ಟ್ ಹೇಳ್ಬಿಡ್ತೀನಿ, ಯಾಕಂದ್ರೆ ಮತ್ತೆ ಜಿಮ್ಗೆ ಬರಲ್ಲ. ಅದಕ್ಕೆ ನೀವು ಕಮೆಂಟ್ ಆದ್ರೂ ಹಾಕ್ತೀರಾ ಅಂತಾರೆ ಬರ್ತಾಳೆ ಪಾಪ. ಅಲ್ಲರೇ ಅಲ್ಲರೇ ರಂಜು ಬತ್ತಿಯೇನೆ?
ಇಲ್ಲ, ಒಂದು ಏಮ್ ಐತೆ ಸ್ವಲ್ಪ
ಏ
ಸಣ್ಣ ಆಗ್ಬೇಕು, ಕಲರ್ ಬರ್ಬೇಕು, ಕೂದಲು ಸ್ವಲ್ಪ ಸ್ಟ್ರೈಟ್ ಮಾಡಿ ಉದ್ದ ಬೆಳೆಸ್ಕೋಬೇಕು ಅಂತ ನೋಡೋಣ ಫ್ಯೂಚರ್.
ನಾ ಹೇಳ್ತಾ ಇದೀನಿ ಇದ್ ಮಾಡಿಸ್ಕೊಳ್ಳಿ ಅಂದ್ರೆ ಹೇರ್ ಟ್ರೀಟ್ಮೆಂಟ್ ಯಾವ್ದಾದ್ರು ಮಾಡಿಸ್ಕ ಅಂತ. ಅವಳು ಯಾವ್ದಕ್ಕೂ ಓಕೆ ಅಂತ ಹೇಳಿ. ಈ ಮಕ್ಳ ಹತ್ರ ಏನು ಮಾಡಿಸ್ಕೊಳಕ್ಕಾಗಲ್ಲ.
ಏನಮ್ಮ
ಅಯ್ಯಪ್ಪ ಸ್ವಾಮಿ.
ಮಗು ಖುಷಿ ಆಗೈತೆ ಅಷ್ಟೇ, ನಮ್ಮ ಅಪ್ಪ ಬಂದವ್ರೆ ಅಂತ. ಆಮೇಲೆ ನಾಳೆನೂ ಸ್ಕೂಲ್ಗೆ ಹೋಗ್ತೈತೆ.
ಅಕ್ಕ ಏನಕ್ಕ
ಏನಿಲ್ಲ ಹೋಗೆ.
ಇರ್ಲಿ ತೋರ್ಸಕ್ಕ. ಹಲೋ ತಾತ, I love you, ಸಾರಿ ಅಂತ ಹೇಳು.
ಹೇಳ ಬಾಗಡೆ ಹೇಳ.
ಹೇಳೋ ಸಾರಿ ತಾತ ಅಂತ.
ಹೇಳ, ಇವಾಗ ಹೇಳ್ತಾರೆ, ಹೇಳ ಹೇಳ.
I love you ತಾತ.
ನಗಿದ್ದೀರಾ ನಗಿದ್ದೀರಾ ನಗಿದ್ದೀರಾ.
ಸಾರಿ ತಾತ. ಏನ್ ಜಸ್ಸು ಕಾಡ್ ಪಾಪ್ನಿದ್ದಂಗ ಅವಳ ನಮ್ಮ ಅಕ್ಕನವ್ರ ಮಗ ಹೇಳಿದ್ದು.
Round and round, round and
ಅವ್ನು ಬರೀ ಆಕ್ಷನ್ ಮಾಡ್ತಾವನೆ ಲಡ್ಡು.
ಹೇಳು, ಬಾಯ್ ಹೇಳು. ಹಾ, ಹೇಳು. ಇಂಟ್ರ ಬಂಟ್ರ ಬುಂಡ್ರು.
ಸೊ ನಿಮ್ಗೆ ವಿಡಿಯೋ ಲಾಸ್ಟ್ ಅಲ್ಲಿ ನಾನು ಹೇಳೋದೇನಪ್ಪಾ ಅಂತ ಅಂದ್ರೆ, ಇಷ್ಟು ದಿನ ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿಬ್ರು ನಿಮ್ಮನ್ನ ತುಂಬಾನೇ ನಗಿಸ್ಕೊಂಡ್ ಬಂದಿದೀವಿ. ಅಫ್ಕೋರ್ಸ್ ನಮ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಆಗ್ಲಿ ಫೇಸ್ಬುಕ್ ಅಲ್ಲಿ ಆಗ್ಲಿ ನಮ್ಗೆ ತುಂಬಾನೇ ಒಳ್ಳೆ ಕಮೆಂಟ್ಸ್ ಬರುತ್ತೆ. ಎಷ್ಟು ಅಂದ್ರೆ 99.9% ನಮ್ಗೆ ಒಳ್ಳೆ ಕಮೆಂಟ್ಸ್ ಬರುತ್ತೆ. ನಮ್ಗೆ ಬ್ಯಾಡ್ ಕಮೆಂಟ್ಸ್ ಯಾವ್ದು ಬರಲ್ಲ. ಎಲ್ಲ 1% ನಮ್ಗೆ ನೆಗೆಟಿವ್ ಆಗಿ ಬರುತ್ತೆ. ಅದು ನಮಗೆ ಗೊತ್ತಿದೆ, ಫೇಕ್ ಅಕೌಂಟ್ಸ್ ಇಂದ ಎಲ್ಲ ಕಮೆಂಟ್ ಮಾಡಿಸೋದು ಅಂತ ಅಫ್ಕೋರ್ಸ್ ನಮಗೆ ಗೊತ್ತಿದೆ. ಇಷ್ಟಕ್ಕೆ ನಮ್ಮ ವಿಡಿಯೋಸ್ ನೋಡಕ್ಕೆ ಇಷ್ಟ ಆಗಿಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಸ್ಕ್ರಾಲಿಂಗ್ ಆಪ್ಷನ್ ಕೊಟ್ಟಿದ್ದಾರೆ ಇನ್ಸ್ಟಾಗ್ರಾಮ್ ಅವ್ರು, ನಿಮ್ಗೆ ಸ್ಕ್ರಾಲ್ ಮಾಡಿ ಅಷ್ಟೇ. ನಾವೇನಾದ್ರೂ ಆತರ ನೆಗೆಟಿವ್ ಕಮೆಂಟ್ ಬಂದಿದೆ ಅಂತಂದ್ರೆ ನಾವು ಡೈರೆಕ್ಟ್ ಆಗಿ ಬ್ಲಾಕ್ ಮಾಡ್ತೀವಿ ಅಷ್ಟೇ. ನಮ್ಗೆ ಇಷ್ಟ ಇಲ್ಲ. ಎಲ್ಲ 1% ನಮ್ಗೆ ಚೆನ್ನಾಗಿ ಕಮೆಂಟ್ಸ್ ಹಾಕೋರು ಅಥವಾ ನಮ್ಮನ್ನ ನೋಡಿ ಲೈಕ್ ಮಾಡೋರು ನಮಗ್ ಸಾಕು. ಎಲ್ಲ ನೆಗೆಟಿವಿಟಿ ತೋರ್ಸೋರೆ ನಮ್ಗೆ ಅವಶ್ಯಕತೆ ಇಲ್ಲ, ನಾವೇ ಡೈರೆಕ್ಟ್ ಆಗಿ ಬ್ಲಾಕ್ ಮಾಡ್ತೀವಿ.
ಇಷ್ಟ ದಿನದಿಂದ ಇನ್ಸ್ಟಾಗ್ರಾಮ್ ಅಲ್ಲಿ ನಗ್ಸಿದೀವಿ ನಾವು. ಈಗ ಯೂಟ್ಯೂಬ್ ಅಲ್ಲಿ ಸಹ ನಿಮ್ಮನ್ನ ನಕ್ಕು ನಗಿಸ್ಬೇಕು ಅಂತ ನಮ್ಗೆ ತುಂಬಾನೇ ಆಸೆ ಇದೆ.
ರೆಡಿ ಆಗಿದೀವಿ.
ಆಗಿದ್ದೀವಿ ಸಹ. ನೀವು ರೆಡಿಯಾಗಿ ಬೇಗ ವಿಡಿಯೋ ಮಿಸ್ ಮಾಡ್ಕೋಬೇಡಿ.
ಇನ್ಸ್ಟಾಗ್ರಾಮ್ ಅಲ್ಲಿ ನೀವು ಶಾರ್ಟ್ ಫಾರ್ಮೆಟ್ ಅಲ್ಲಿ ನಗ್ತಾ ಇದ್ರಿ, ಈಗ ಯೂಟ್ಯೂಬ್ ಅಲ್ಲಿ ಲಾಂಗ್ ಫಾರ್ಮೆಟ್ ಅಲ್ಲಿ ನಗ್ತೀರಾ.
ಡೈಲಿ ನಗ್ತಾನೆ ಇರ್ತೀರಾ.
ಅಫ್ಕೋರ್ಸ್ ಸೊ ನಿಮ್ಮನ್ನ ನಗ್ಸಕ್ಕೆ ನಾವು ಟ್ರೈ ಮಾಡ್ತೀವಿ. ಸೊ ನಾವು ನಿಮ್ ಕಡೆಯಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದ್ರೆ ಒಂದು ಲೈಕ್, ಒಂದು ಕಮೆಂಟ್ ಅಷ್ಟೇ.
ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮೇನ್ ಆಗಿ.
ಸಬ್ಸ್ಕ್ರೈಬ್ ಮಾಡ್ರಿ, ನಮ್ಮ ವಿಡಿಯೋಸ್ ನ ನೋಡ್ತಾನೆ ಇರಿ. ಹಾಗೆ ಸೊ ನಮ್ಮಿಬ್ಬರ ಕಾಂಬಿನೇಷನ್ ಅಲ್ಲಿ ನಿಮ್ಗೆ ಯಾವ ತರ ವಿಡಿಯೋಸ್ ಬೇಕು ಪ್ಲೀಸ್ ನೀವು ನಮ್ಗೆ ರೆಕಮೆಂಡ್ ಮಾಡಿ. ಅಫ್ಕೋರ್ಸ್ ನಾವು ಮಾಡಕ್ಕೆ ಟ್ರೈ ಮಾಡ್ತೀವಿ.
ಗಂಟೆನ ಟಣ್ ಅಂತ ಒತ್ತಿ. ನಿಮ್ ಸಪೋರ್ಟ್ಗೋಸ್ಕರ ನಾವು ಕಾಯ್ತಾ ಇದೀವಿ. ನಿಮ್ ಸಪೋರ್ಟ್ ನಮ್ಗೆ ತುಂಬಾ ಮುಖ್ಯ.
ಜಸ್ಟ್ ನಾವೇನು ಕೇಳ್ತಿಲ್ಲ ನಿಮ್ಮ ಹತ್ರ, ಒಂದು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಅಷ್ಟೇ.
ಸಬ್ಸ್ಕ್ರೈಬ್,
ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thanks for watching Sushma vlogs Kolar.
Sushma vlogs Kolar.
Follow for more.